ನಾವು ಚಿಂತಾಮಣಿ ತಾಲೂಕಿಂದ ಬಂದಿದ್ದೀವಿ. ಇಲ್ಲಿ ಗುಮ್ರಿಡ್ಪುರ ಅಂತ ಗ್ರಾಮ, ವೆಂಕಟೇಶ್ ರೆಡ್ಡಿ ಅವ್ರ ತೋಟ. ಟಮಾಟೊ ಅಂತ ಕೇಳಲಿಕ್ಕೆ ನಮ್ಮ ಆರ್ಡರ್ ಕಂಪ್ನಿಯವ್ರು ನಮ್ಗೆ ಕರೆದ್ರು, ಅದು ನೋಡೋಣ ಅಂತ ಬಂದಿದ್ದೀವಿ. ನೋಡಿದ್ವಿ, ತೋಟ ತುಂಬ ಚೆನ್ನಾಗಿದೆ, ಕಾಯಿ ಚೆನ್ನಾಗಿದೆ, ಸೈಜುನು. ನಮ್ಮಂಥ ರೈತರು ಇದನ್ನು ನೋಡಿ ಹೋಗಿ ಹಾಕ್ಕೊಂಡ್ರು ಒಳ್ಳೆ ಅನುಕೂಲ ಆಗುತ್ತೆ. ಬಟ್ ನಾವು ಇಲ್ಲಿ ತೋಟ ತೋಟ ಇಲ್ಲಿ ನೋಡಿಲ್ಲ, ಇನ್ನೂ ಹತ್ತು ವರ್ಷದಿಂದ ನೋಡಿದ್ದೀವಿ, ಹತ್ತು ವರ್ಷ ಟಮಾಟೊ ಇಕ್ತಾ ಇದ್ದೀವಿ. ಬಟ್ ಈ ಥರ ಕ್ರಾಪ್ ನಾವು ಎಲ್ಲಿ ನೋಡಿಲ್ಲ. ಆ ಥರ ಚೆನ್ನಾಗಿ ಕ್ರಾಪ್ ಚೆನ್ನಾಗಿ ಬಂದಿದೆ. ಏನು ನಾವು ಚಿನ್ನ ಚಿಂತಾಮಣಿ ತಾಲೂಕಿಂದ ಬಂದಿದ್ದೀವಿ, ನೋಡೋಕ್ಕೆ ಬಂದಿದ್ದೀವಿ, ಕೇಳಿದ್ರು ನೋಡೋಕ್ಕೆ ಬಂದಿದ್ದೀವಿ. ತುಂಬ ಚೆನ್ನಾಗಿದೆ ಸರ್, ರೈತರು ಯಾವ್ದು ಬೆಳ್ಕೋಬೋದು, ಕಾಯಿ ಚೆನ್ನಾಗಿದೆ, ಸೈಜು ಚೈನ್ಗೆಲ್ಲ ಫುಲ್ ಚೆನ್ನಾಗಿದೆ ನೋಡಿ. ಇದು ಒಂದು ಗಿಡಕ್ಕೆ ಹದಿನೆಂಟರಿಂದ ಇಪ್ಪತ್ತು ಬಾಕ್ಸ್ ಆಗುವ ಪೊಸಿಷನ್ ಇದೆ ನಮ್ಮ ಲೆಕ್ಕ ಪ್ರಕಾರ. ಒಂದು ಬಾಕ್ಸ್ ಅಲ್ಲಿ ಒಂದು ಬಾಕ್ಸ್ ಮೇಲೆ ಆಗ್ತದೆ ಒಂದು ಗಿಡಕ್ಕೆ. ಚೆನ್ನಾಗಿದೆ, ಇಳುವರಿ ಚೆನ್ನಾಗಿದೆ, ನಾವು ಮಾಡ್ಕೋಬೋದು ಸರ್. ನಮ್ದು ಟೊಮಾಟೊ ಇವಾಗ ನಾವು ಹಾಕ್ಬೇಕಾದ್ರೆ ನಾವು ನೋಡಿದ ತಕ್ಷಣ ನಮಗೆ ಗುರುನ ಹಾಕ್ಬೇಕು, ಒಂದು ಇದು ಹಾಕ್ಬೇಕು ಅನಿಸ್ತಾ ಇದೆ ಸರ್ ನಮಗೆ. ಯಾಕಂದ್ರೆ ಇಳುವರಿ ತೆಗಿತೈತೆ, ತೋಟ ಚೆನ್ನಾಗೂ ಐತೆ. ಇದು ನೋಡಿದ ಮೇಲೆ ನಮಗೆ ಗುರುನ ಹಾಕ್ಬೇಕು ಅನಿಸ್ತಾ ಇದೆ. ಅದಕ್ಕೆ ಬೇರೆ ರೈತರು ನಾವು ನಾವು ಇದೇ ಹೇಳ್ತಾ ಇದ್ದೀವಿ. ನರ್ಸರಿಗೆ ಅವಾಗ ಫೋನ್ ಮಾಡಿದ್ವಿ, ನೋಡ್ಬಿಟ್ಟು ಆಯ್ತಪ್ಪ ನೀವು ಯಾವ ಹೇಳಿದ್ರೆ ಅದನ್ನ ಕೊಡ್ತೀವಿ ನರ್ಸರಿ ಅವ್ರು ಹೇಳಿದ್ರು. ತುಂಬ ಚೆನ್ನಾಗಿದೆ ಸರ್ ಗುರು ಅನ್ನೋದು ತೋಟ ತುಂಬ ಚೆನ್ನಾಗಿದೆ.